ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಯಾಕೆ ಇದು ಬಹಳ ದೊಡ್ಡ ಪ್ರಶ್ನೆ, ಈಗ ಚರ್ಚೆ ಆಗ್ತಾ ಇರುವಂತಹ ಪ್ರಶ್ನೆ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಯ್ಕೆಯ ಹಿನ್ನೆಲೆಯಲ್ಲೇ ಚರ್ಚೆ ಆಗ್ತಾ ಇರುವಂತಹ ಪ್ರಶ್ನೆ, ಬಹಳ ಗಂಭೀರವಾಗಿ ಚರ್ಚೆ ನಡೀತಾ ಇದೆ. ಪ್ರತಾಪ ಸಿಂಹ ಅವರಿಗೆ, ಹಾಲಿ ಸಂಸದ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಇಲ್ಲ ಯಾಕೆ? ನೋಡಿ, ನಾನು ವಿತ್ ರೀಸನ್ಸ್, ಕಾರಣ ನಂಬರ್ ಒಂದು, ಕಾರಣ ನಂಬರ್ ಎರಡು, ಹೀಗೆ ಪಾಯಿಂಟ್ ಬೈ ಪಾಯಿಂಟ್ ಹೇಳ್ತಾ ಹೋಗ್ತೀನಿ. ಆಮೇಲೆ ನೀವ್ ಹೇಳಿ ಸರಿನಾ ತಪ್ಪಾ ಅಂತ. ಬಿಜೆಪಿ ಹೈಕಮಾಂಡ್ ಏನ್ ಯೋಚನೆ ಮಾಡಿದೆ, ಯಾವ ಕಾರಣಕ್ಕಾಗಿ ಈ ರೀತಿಯ ಚರ್ಚೆ ಮುನ್ನೆಲೆಗೆ ಬಂತು? ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಮೈಸೂರು ಸಂಸ್ಥಾನದ ಒಡೆಯರ್ ಅವರ ಹೆಸರು ಮುನ್ನೆಲೆಗೆ ಬರ್ಲಿಕ್ಕೆ ಕಾರಣ ಏನು? ಇವೆಲ್ಲವನ್ನು ಕೂಡ ನಾನು ವಿತ್ ರೀಸನ್ಸ್ ಹೇಳ್ತಾ ಹೋಗ್ತೀನಿ. ಈಗ ನಾನು ರೀಸನ್ ನಂಬರ್ ಒನ್, ಮೊದಲನೇ ಕಾರಣ ಹೇಳ್ತಿದ್ದೀನಿ ನೋಡಿ. ನೋಡಿ, ಪ್ರತಾಪ್ ಸಿಂಹ ಅವರ ಪಾಸ್ ಪಡೆದು, ಅವರ ಸಂಸದರ ಕಚೇರಿಯಲ್ಲಿ ಪಾಸನ್ನ ಪಡೆದು ಪಾರ್ಲಿಮೆಂಟ್ಗೆ ನುಗ್ಗಿ ಅಲ್ಲಿ ಕಲರ್ ಬಾಂಬ್ನ ಸ್ಫೋಟ ಮಾಡಿ ದೇಶ ವಿದೇಶಗಳಲ್ಲೂ ಕೂಡ ಭಾರತದ ಸಂಸತ್ತಿನ ಭದ್ರತಾ ವ್ಯವಸ್ಥೆಯ ಬಗ್ಗೆ ಅನುಮಾನದ ಕಣ್ಣುಗಳಿಂದ ನೋಡೋ ಹಾಗಾಯ್ತಲ್ಲ, ಅದಕ್ಕೆ ಮೂಲ ಪ್ರತಾಪ್ ಸಿಂಹ ಅವರ ಸಂಸದರ ಕಚೇರಿಯಿಂದ ಕೊಟ್ಟಂತ ಪಾಸ್. ಸೊ ಅದು ಒಂದು ಕಾರಣ ಆಗಿರುವಂಥ ಸಾಧ್ಯತೆ ಇದೆ. ನೋಡಿ, ನರೇಂದ್ರ ಮೋದಿ ಅವರು ಇಂಥದ್ದನ್ನೆಲ್ಲ ಬಹಳ ಗಂಭೀರವಾಗಿ ಪರಿಗಣಿಸ್ತಾರೆ, ಬಹಳ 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 ಗಂಭೀರವಾಗಿ ಪರಿಗಣಿಸ್ತಾರೆ. ಸಿ, ಪ್ರತಾಪ್ ಸಿಂಹ ಅವ್ರಿಗೆ ಗೊತ್ತಿರಲಿಲ್ಲ, ಪ್ರತಾಪ್ ಸಿಂಹ ಅವ್ರೇನಾದ್ರು ಡೈರೆಕ್ಟಾಗಿ ಕೊಟ್ಟಿದ್ರೆ ಅವ್ರ ಆಪ್ತ ಸಹಾಯಕರು ಯಾರೋ ಮಾಡಿರ್ತಾರೆ, ಅದೆಲ್ಲ ಚರ್ಚೆ ಸರಿ, ನಾವು ಒಪ್ತೀನಿ, ನೀವು ಹೇಳೋ ಚರ್ಚೆ ಎಲ್ಲ ಸರಿನೇ, ಪ್ರತಿಯೊಬ್ಬರು ಮಾಡುವಂಥ ವಾದನೆ ಅದು. ಆದರೆ ಫೈನಲಿ ಜವಾಬ್ದಾರಿ ಯಾರದ್ದು? ಪಾಸನ್ನ ಕೊಡುವ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿರೋರು ಯಾರು? ಅದರಲ್ಲೂ ಕೂಡ ಹೊಸ ಸಂಸತ್ತಿಗೆ ಕಾಲಿಟ್ಟ ಕೆಲವೇ ದಿನಗಳಲ್ಲಿ ಹೀಗಾಗೋಯ್ತಲ್ಲ, ಸಹಜವಾಗಿ ದೇಶದ ಭದ್ರತೆಯ ಬಗ್ಗೆ ಪ್ರಶ್ನೆಯನ್ನ ಹುಟ್ಟಾಕ್ಬಿಡ್ತದು. ಅದನ್ನ ಬಹುಶಃ ನನಗನ್ಸುತ್ತೆ ಬಿಜೆಪಿ ಹೈಕಮಾಂಡ್ ಬಹಳ ಗಂಭೀರವಾಗಿ ಪರಿಗಣಿಸಿದೆ. ಇದು main reason, reason number one. Reason number two, Yaduveer Krishnadatta Chamaraja Wadiyar ಅವರೇನಾದರೂ ಒಪ್ಕೊಂಡಿದ್ದೇ ಆದರೆ, ಅವ್ರ ಕ್ಯಾಂಡಿಡೇಟ್ ಆಗೋದೇ ಆದರೆ, ಆಗ ಡೆಫಿನೆಟ್ಲಿ ಮೈಸೂರಿನ ದೃಷ್ಟಿಯಿಂದ, ನೀವು ಮೈಸೂರು ಲೋಕಸಭಾ ಕ್ಷೇತ್ರದ ದೃಷ್ಟಿಯಿಂದ ನೋಡೋದಾದರೆ he is the best candidate, no doubt in that. ಈ ಕಾರಣ ಕೂಡ ಪ್ರತಾಪ್ ಸಿಂಹ ಅವರಿಗೆ ನೆಗೆಟಿವ್ ಆಗಿರುವ ಸಾಧ್ಯತೆ ಇದೆ. ಯಾಕಂದರೆ ಯದುವೀರ್ ಒಡೆಯರ್ ಅಂದರೆ ನೋಡಿ, ಮೈಸೂರು ಮಹಾರಾಜರ ಬಗ್ಗೆ ಮೈಸೂರಿನ ಜನಕ್ಕೆ ಒಂದು ಋಣ ಇದ್ದಂಗಿದೆ. ಅಷ್ಟು ಕೆಲಸ ಮಾಡಿದ್ದಾರೆ, ಅಷ್ಟು ಮಾಡಿದ್ದಾರೆ. ಮೈಸೂರು ಅಂದ್ರೇ ಒಡೆಯರ್, ಮಹಾರಾಜರು, ಅವರಿಂದನೇ ಇರೋದದು. ಅಲ್ಲಿ ಏನೇನಿದೆಯೋ ಎಲ್ಲವನ್ನೂ ಕೂಡ ಮಾಡಿರೋರು ಮಹಾರಾಜರೇ. ಸೊ ಅಲ್ಲಿನ ಜನ ಯಾರನ್ನು ಬೇಕಾದ್ರೂ ಬಿಡ್ತಾರೆ, ಆದರೆ ಮಹಾರಾಜರನ್ನು ಬಿಡೋದಿಲ್ಲ. ಈ ಹಿನ್ನೆಲೆಯಲ್ಲಿ ಆ ಒಂದು ಭಾವನಾತ್ಮಕ ಬಂಧಕ್ಕೆ ಬೇರೆ ಯಾರೂ ಸರಿಸಾಟಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ, ಪ್ರತಾಪ್ ಸಿಂಹ ಕೂಡ. ಹೀಗಾಗಿ ಪ್ರತಾಪ್ ಸಿಂಹಗಿಂತ ಯದುವೀರ್ ಬೆಟರ್ ಕ್ಯಾಂಡಿಡೇಟ್ ಅನ್ನುವ ಕಾರಣಕ್ಕಾಗಿ ಈ ತೀರ್ಮಾನವನ್ನು ಕೈಗೊಂಡಿರುವಂಥ ಸಾಧ್ಯತೆ ಇದೆ. ಇನ್ನು ಮೂರನೇದು ಸರ್ವೆ ರಿಪೋರ್ಟ್.
ಮೈಸೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮಾಡಿದಂಥ ಸರ್ವೆ ಏನಿದೆ, ಆ ಸರ್ವೆ ರಿಪೋರ್ಟ್ ಪ್ರತಾಪ್ ಸಿಂಹಗೆ ನೆಗೆಟಿವ್ ಆಗಿ ಬಂದಿರುವಂಥ ಚಾನ್ಸ್ ಇದೆ. ಅದರ್ವೈಸ್ ಹೈಕಮಾಂಡ್ ಹಾಗೆಲ್ಲ ಚೇಂಜ್ ಮಾಡೋದಿಲ್ಲ. ಈ ಹೈಕಮಾಂಡ್ ಇದೆಯಲ್ಲ, ಹಂಗೆ ಸುಮ್ಮ ಸುಮ್ಮನೆ ಚೇಂಜ್ ಮಾಡೋದೇ ಇಲ್ಲ. ಅವರು ಒಂದಲ್ಲ ಹತ್ತು ಸತಿ ಯೋಚನೆ ಮಾಡಿನೇ ಡಿಸಿಷನ್ ತೆಗೆದುಕೊಳ್ಳೋದು. ಹಂಗಿರುವಾಗ ಈ ತೀರ್ಮಾನವನ್ನು ಸುಮ್ಮನೆ ಕಣ್ಮುಚ್ಕೊಂಡೇನು ತಗೊಂಡಿರಲ್ಲ. ಸರ್ವೆ ರಿಪೋರ್ಟ್ ಕೂಡ ಪ್ರತಾಪ್ ಸಿಂಹ ಅವರಿಗೆ ನೆಗೆಟಿವ್ ಆಗಿ ಬಂದಿರುವಂಥ ಸಾಧ್ಯತೆ ಇರುತ್ತೆ. ಬಹುಶಃ ಎಡ್ಜಲ್ಲಿರ್ಬೋದು. ಈ ರೀತಿಯ ಕಾರಣಗಳು ಪ್ರತಾಪ್ ಸಿಂಹಗೆ ಋಣಾತ್ಮಕವಾಗಿ ಪರಿಣಾಮವನ್ನು ಬೀರಿರುವಂಥ ಸಾಧ್ಯತೆ ಇದೆ. ಇನ್ನು ಮೂರನೇದು ನೋಡಿ, ಈಗ ಎರಡು ಸತಿ ಆಯಿತು, ಕಂಟಿನ್ಯೂಸ್ ಎರಡು ಸತಿ ಪ್ರತಾಪ್ ಸಿಂಹ ಗೆದ್ದರು, ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತು. ಸಹಜವಾಗಿ ಒಂದು ಕ್ಷೇತ್ರದಲ್ಲಿ ಆ್ಯಂಟಿ ಇನ್ಕಂಬೆನ್ಸಿ ಬಂದೇ ಬಂದಿರುತ್ತೆ, ಯಾರಿಗೇ ಆಗಲಿ, ಇವರಿಗೆ ಅಂತಲ್ಲ, you take anybody, ಒಂದು ನ್ಯಾಚುರಲ್ ಆ್ಯಂಟಿ ಇನ್ಕಂಬೆನ್ಸಿ ಅಂತ ಹೇಳ್ತೀವಿ ನಾವು, ಅದರ ಎಫೆಕ್ಟ್ ಇರುತ್ತೆ. ಅದೊಂದು ಸ್ವಲ್ಪ ಪರಿಣಾಮ ಬೀರಿರುವಂಥ ಸಾಧ್ಯತೆ ಇದೆ. ಯಾಕಂದರೆ ನೋಡಿ, ಈಗ ಸಿದ್ದರಾಮಯ್ಯವರು ಸಿ ಎಮ್ ಇದ್ದಾರೆ, ಅವರು ಮೈಸೂರವರು. ಸಿ ಅಲ್ಲಿನ ಜನ ನಮ್ಮ ಮುಖ್ಯಮಂತ್ರಿ ಇದ್ದಾರೆ, ನಮ್ಮೂರವರೇ ಮುಖ್ಯಮಂತ್ರಿ ಇದ್ದಾರೆ ಅನ್ನುವಂಥ ಸಹಜವಾದಂಥ ಭಾವನಾತ್ಮಕ ಬಂಧ ಅಲ್ಲೂ ಇರುತ್ತೆ. ಅದು ಕೂಡ ಪ್ರತಾಪ್ ಸಿಂಹಗೆ ನೆಗೆಟಿವ್ ಆಗಿರುವಂಥ ಚಾನ್ಸಸ್ ಇದೆ. ಮತ್ತು ಸಿದ್ದರಾಮಯ್ಯವ್ರ ಕೊನೆ ಟರ್ಮ್ ಇದು, ಅವರು ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಮುಖ್ಯಮಂತ್ರಿ ಏನಾಗಲ್ಲ. ಸೊ ಇವೆಲ್ಲವೂ ಕೂಡ ಪರಿಣಾಮ ಬೀರ್ತಾ ಇರುತ್ತೆ. ಹೀಗಾಗಿ ಪ್ರತಾಪ್ ಸಿಂಹನ ಬದಲಾವಣೆ ಮಾಡಿದ್ರೇ ಬಿ ಜೆ ಪಿಗೆ ಹೆಚ್ಚು ಲಾಭ ಅನ್ನುವಂಥ ಲೆಕ್ಕಾಚಾರ ಹಾಕಿರ್ಬೋದು. ಹಾಗೆ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಪ್ರತಾಪ್ ಸಿಂಹಗೆ ಮೈಸೂರಿನಲ್ಲಿ ಟಿಕೆಟ್ ಕೊಡೋದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ಅನ್ನೋ ಚರ್ಚೆ ಕೂಡ ಇದೆ. ಅವರ ವಿರೋಧದ ಹಿನ್ನೆಲೆಯಲ್ಲಿಯೂ ಕೂಡ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟನ್ನು ನಿರಾಕರಿಸುವ ಬಗ್ಗೆ ಹೈಕಮಾಂಡ್ ಯೋಚನೆ ಮಾಡಿದ್ದು ಅನ್ನುವಂಥದ್ದು. ವಿಜಯೇಂದ್ರ ಮೈಸೂರಿನಲ್ಲಿ ಭವಿಷ್ಯದಲ್ಲಿ ರಾಜಕಾರಣವನ್ನು ಮಾಡುವಂಥ ದೂರದೃಷ್ಟಿ ಇಟ್ಕೊಂಡಿದ್ದಾರೆ. ಅವರು ಆರಂಭನೇ ಮೈಸೂರಿಂದ ಮಾಡಬೇಕು ಅಂತ ಇತ್ತು ಅವ್ರದ್ದು, ವರ್ಣಾ ಕ್ಷೇತ್ರಕ್ಕೆ ಅವ್ರ ಹೆಸರು ಕೇಳ ಬಂದಿತ್ತು. ಭವಿಷ್ಯದಲ್ಲಿ ಅವರು ಅಲ್ಲಿ ಹೋಗಿ ನೆಲೆ ಊರಬೇಕಂದ್ರೆ ಪ್ರತಾಪ್ ಸಿಂಹ ಇದ್ದರೆ ಅಡ್ಡಿ ಆಗುತ್ತೆ. ಆ ಕಾರಣಕ್ಕಾಗಿ ಈಗಲಿಂದನೇ ಆ ಒಂದು ಹರ್ಡಲ್ಸ್ನ ಕ್ಲಿಯರ್ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಯಡಿಯೂರಪ್ಪನವರು ವಿಜಯೇಂದ್ರ ಮಾಡಿರ್ಬೋದು, ಅದು ಒಂದು ಸಾಧ್ಯತೆ ಇದೆ. ಹಾಗೆ ಹೈಕಮಾಂಡ್ ಕೂಡ ಸುಮ್ಮನೆ ಕಳಿಸೋದಿಲ್ಲ, ಅವರು ಏನೊಂದು ಆಲ್ಟರ್ನೇಟಿವ್ ಪ್ಲಾನ್ ಮಾಡಿರ್ಬೋದು ಪ್ರತಾಪ್ ಸಿಂಹಗೋಸ್ಕರ, ಏನಾದರೂ ಒಂದು ಆಲ್ಟರ್ನೇಟಿವ್ ಪ್ಲಾನ್ ಮಾಡಿರ್ಬೋದು. ಸಿ ಈಗಲೇ ಅವ್ರು ಬೇಕಾದ್ರೆ ಬೆಂಗಳೂರು ನಾರ್ತಲ್ಲೋ ಅಥವಾ ದಕ್ಷಿಣ ಕನ್ನಡದಲ್ಲೋ ಉಡುಪಿ ಚಿಕ್ಕಮಗಳೂರಲ್ಲೋ ಪ್ರತಾಪ್ ಸಿಂಹ ನಿಲ್ಲಿಸ್ಬೋದು. ನೋಡಿ, ಅವರಿಗೆ ರಾಜ್ಯಾದ್ಯಂತ ಹೆಸರಿದೆ, ಎಲ್ಲಿ ನಿಂತರೂ ಕೂಡ ಅವರು ಒಳ್ಳೆ ಕ್ಯಾಂಡಿಡೇಟೆ, ನೋ ಡೌಟ್ ಇನ್ that. ಒಂದು ಆಲ್ಟರ್ನೇಟಿವ್ ಪ್ಲಾನ್ ಅಂತೂ ಹೈಕಮಾಂಡ್ ಮಾಡಿರೋ ಚಾನ್ಸ್ ಇದೆ. ಸೊ ಆ ಹಿನ್ನೆಲೆಯಲ್ಲೂ ಕೂಡ ಇದನ್ನು ನೋಡಬೇಕಾಗುತ್ತೆ. ಮತ್ತೂ ಒಂದು ರೀಸನ್ ಅಂತ ನೀವು ತಿಳ್ಕೊಳ್ಳೋದಿದ್ರೆ, ಮುಂದೆ ಅವರು ಸ್ಟೇಟ್ ಪಾಲಿಟಿಕ್ಸಿಗೆ ಬಂದರೂ ಬರ್ಬೋದು. ಹೈಕಮಾಂಡ್ ಏನಾದರೂ ಕಳಿಸಿದ್ರೆ ಸ್ಟೇಟ್ ಪಾಲಿಟಿಕ್ಸ್ಗೆ ಬರ್ಬೋದು. ರಾಜ್ಯ ರಾಜಕಾರಣದಲ್ಲಿ ಮುಂದೆ ಭವಿಷ್ಯದಲ್ಲಿ ನಾಯಕನಾಗಿ ಬೆಳೀಲಿ ಅಂತ ಹೇಳಿ ಕಳಿಸುವ ಆಲೋಚನೆಯಲ್ಲೂ ಈ ತೀರ್ಮಾನವನ್ನು ಕೈಗೊಂಡಿರುವಂಥ ಸಾಧ್ಯತೆ ಇದೆ. ಮತ್ತು ಪ್ರತಾಪ್ ಸಿಂಹ ವಿರುದ್ಧ ಲಾಸ್ಟ್ ಒನ್ ಇಯರಿಂದ ಒಂದು ಕಾನ್ಸ್ಪಿರಸಿ ನಡೀತಾನೇ ಇತ್ತು, ಇಲ್ಲಿ ನಮಗೂ ಎಲ್ಲ ಕಣ್ಣಿಗೆ ಬೀಳ್ತಾ ಇತ್ತು. ಅವ್ರನ್ನ ಒಂದು ಅಲ್ಲಿಂದ ಟಿಕೆಟ್ ತಪ್ಪಿಸ್ಬೇಕು, ಇಲ್ಲ ಕಾಂಗ್ರೆಸ್ಸಿಂದನೂ ಅವರಿಗೆ ಆಫರ್ ಹೋಗಿತ್ತು.
ಜೆ ಡಿ ಎಸ್ಸಿಂದ ಕ್ಯಾಂಡಿಡೇಟ್ ಆಗಿ ಅನ್ನೋದಿತ್ತು. ಇವೆಲ್ಲ ಚರ್ಚೆ ನಡೀತಾ ಇತ್ತು. ಬಟ್ ಪ್ರತಾಪ್ ಸಿಂಹ ತುಂಬ ಸ್ಪಷ್ಟವಾಗಿದ್ದರು. ಆದರೆ ಹೈಕಮಾಂಡ್ ಈಗ ಒಂದು ತೀರ್ಮಾನವನ್ನು ಕೈಗೊಂಡಿದೆ. ಸಹಜವಾಗಿ ಪ್ರತಾಪ್ ಸಿಂಹ ಅವರಿಗೆ ಇದು ನುಂಗಲಾರದ ತುತ್ತು. ಅವರು ಬಹುಶಃ ಇದನ್ನು ನಿರೀಕ್ಷೆ ಮಾಡಿರಲಿಕ್ಕಿಲ್ಲ. ಆದರೆ ಇಂಥದ್ದೊಂದು ಚರ್ಚೆ ಆಗ್ತಿರೋದೇ ಅವರಿಗೆ ಶಾಕ್ ಆಗಿರ್ಬೋದು ಅವರಿಗೆ. ಸೊ ಇಷ್ಟು ರೀಸನ್ಸ್ ಇದೆಯಲ್ಲ, ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಆಗಿದ್ದು, ಯದುವೀರ್ ಏನಾದರೂ ಕ್ಯಾಂಡಿಡೇಟ್ ಆದರೆ he is the better candidate ಅಂತ ಆಗೋದು, ನ್ಯಾಚುರಲ್ ಆ್ಯಂಟಿ ಇನ್ಕಂಬೆನ್ಸಿ, ಆಮೇಲೆ ಹೈಕಮಾಂಡ್ ಏನಾದ್ರು ಆಲ್ಟರ್ನೇಟಿವ್ ಪ್ಲಾನ್ ಮಾಡಿರೋದು, state politics, survey report, Yediyurappa and Vijayendra ವಿರೋಧ, ಈ ಎಲ್ಲ ಕಾರಣಗಳು ಕೂಡ. ಆಮೇಲೆ ಅವರಿದ್ದ ಒಂದು ಈ ಪೊಲಿಟಿಕಲ್ ಮಾಫಿಯಾ ಅಂತಲೇ ಒಂದಿದೆ, ಪವರ್ ಬ್ರೋಕರ್ಸ್ ಇದ್ದಾರೆ ಕೆಲವರು, ಅವರೆಲ್ಲ ಒಂದಷ್ಟು ಷಡ್ಯಂತ್ರ ಮಾಡಿರೋದು. ಈ ಎಲ್ಲ ಕಾರಣಗಳು ಕೂಡ ಒಗ್ಗೂಡಿ ಪ್ರತಾಪ್ ಸಿಂಹ ಅವರು ಈ ಬಾರಿ ಈ ಪರಿಸ್ಥಿತಿಗೆ ಬಂದಿರುವಂಥ ಸಾಧ್ಯತೆ ಇದೆ ಅಂತ ನನಗನ್ಸುತ್ತೆ. ನಿಮಗೇನನ್ಸುತ್ತೆ? ನಾ ಹೇಳಿದ ರೀಸನ್ಸ್ ಬಿಟ್ಟು ಪ್ರತಾಪ್ ಸಿಂಹಗೆ ಪ್ರತಾಪ್ ಸಿಂಹಗೆ ಟಿಕೆಟ್ ಪ್ರತಾಪ್ ಸಿಂಹಗೆ ಟಿಕೆಟ್ ಕೈ ತಪ್ಪಲಿಕ್ಕೆ ಬೇರೆ ಏನಾದರೂ ಕಾರಣ ಇದೆ ಅಂತ ನಿಮಗನ್ಸುತ್ತಾ? ಸಿ, ನಾ ಹೇಳದೇ ಇರೋದು ಯಾವ್ದಾದ್ರು ಇರ್ಬೋದು. ಇನ್ಫ್ಯಾಕ್ಟ್ ನಮಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರುತ್ತೆ. ನೀವೆಲ್ಲ ಕರೆಕ್ಟಾಗಿ ಹೇಳ್ಬಿಟ್ರೆ ನಮಗೆ ಎಷ್ಟೋ ಪಾಯಿಂಟ್ಸ್ ಅಲ್ಲೇ ಸಿಕ್ಬಿಡುತ್ತೆ. ಸೊ ನಿಮ್ಮ ಪ್ರಕಾರ ಏನು ಕಾರಣ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.